Hi, welcome to Neelashettyvlog life channel. ನನ್ನ ನ್ಯೂ ಇಯರ್ ಸೆಲೆಬ್ರೇಷನ್ ಹೇಗಿತ್ತು ಅನ್ನೋದನ್ನ ನಾನು ನಿಮ್ಮ ಮುಂದೆ ಹಂಚ್ಕೋತಿದ್ದೀನಿ. ಹಳೆಯ ವರ್ಷದ ಎಲ್ಲ ದುಃಖಗಳಿಗೂ ವಿದಾಯ, ಹೊಸ ವರ್ಷದ ಹೊಸ ಆಸೆಗಳು, ಹೊಸ ಕನಸುಗಳಿಗೆ ಸ್ವಾಗತ. ನಮ್ಮ ಹೊಸ ವರ್ಷದ ಸಂಭ್ರಮದ ರಾತ್ರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನನ್ನ ಕುಟುಂಬ ಹಾಗೂ ಸ್ನೇಹಿತರ ಜೊತೆ ಹೊಸ ವರ್ಷನ ಹೇಗೆ ಸಂಭ್ರಮಿಸಿದ್ದೇವೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಸಂಭ್ರಮದ ಆರಂಭವೇ ಪ್ರಯಾಣದಿಂದ. ಈ ಪ್ರಯಾಣ ನಮ್ಮ ಜೀವನದಂತೆ, ಕೆಲವೊಮ್ಮೆ ನಿಧಾನ, ಕೆಲವೊಮ್ಮೆ ವೇಗ, ಆದರೆ ಗುರಿ ಒಂದೇ, ಸಂತೋಷ. ಪ್ರಯಾಣ ಅಂತೂ ಸ್ಟಾರ್ಟ್ ಆಯಿತು. ನಗು, ಹರಟೆ, ಹಾಗೆ ಸ್ವಲ್ಪ ಫೋಟೋಶೂಟ್. ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಫ್ಯಾಮಿಲಿ, ಫ್ರೆಂಡ್ಸ್ಗೆ ಟೈಮ್ ಕೊಡೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ವರ್ಕಿಗೆ ಬ್ರೇಕ್ ತೊಗೊಂಡಾದರೂ ಈ ರೀತಿ ಸಣ್ಣ ಸಣ್ಣ ಸೆಲೆಬ್ರೇಷನ್ನಲ್ಲಿ ನಾವು ಫ್ರೆಂಡ್ಸಿಗೆ ಹಾಗೆ ಫ್ಯಾಮಿಲಿ ಜೊತೆ ಇದ್ದರೆ ಅದ್ರಲ್ಲಿ ಸಿಗುವಂಥ ಖುಷಿನೇ ಬೇರೆ. ನಮ್ಮ ಈ ನ್ಯೂ ಇಯರ್ ಸೆಲೆಬ್ರೇಷನ್ ಪ್ಲ್ಯಾನ್ ಏನಿತ್ತು ಅದು ಪ್ರೀ ಪ್ಲ್ಯಾನ್ಡ್ ಆಗಿತ್ತು. ಸೊ ಅದಕ್ಕೆ ನಮಗೇನು ಅಷ್ಟು ರಿಸ್ಕ್ ಆಗಲಿಲ್ಲ. ನಾವೆಲ್ಲರೂ ಹೇಳಿದ ಟೈಮಿಗೆ ಅಣ್ಣನ ಮನೆಗೆ ಎಲ್ಲರೂ ಬಂದು ಸೇರಿದ್ವಿ. ಅಲ್ಲಿಂದ ನಮ್ಮ ಪ್ರಯಾಣ ಸ್ಟಾರ್ಟ್ ಆಯಿತು. ಸೊ ಸುಮಾರು ನಾವು ಒಂದು 30 ಮೆಂಬರ್ಸ್ ಹೋಗಿದ್ವಿ. ಅಂತೂ ಇಂತೂ ನಾವು ಅಂದ್ಕೊಂಡಿದ್ದ ಡೆಸ್ಟಿನೇಷನ್ ರೀಚ್ ಆದ್ವಿ. ನಾವು ಹೋಗಿದ್ದೇನೆ ಕುಶಾಲನಗರಲ್ಲಿರುವಂಥ ಕೂರ್ಗ್ ಮಹಾರಾಜ್ ಅನ್ನೋ ಒಂದು ರೆಸಾರ್ಟ್ಗೆ. ರೆಸಾರ್ಟಲ್ಲಿ ಆಲ್ರೆಡಿ ಎಲ್ಲ ಬುಕ್ ಆಗಿತ್ತು. ಬಟ್ ಹೆಡ್ ಕೌಂಟ್ ಕೊಡೋಕ್ಕೋಸ್ಕರ ನಾವೆಲ್ಲರೂ ಎಂಟ್ರಿ ಆದಂಗೆ ಹೋಗಿದ್ದು ರಿಸೆಪ್ಷನ್ ಸೈಡ್ಗೆ.
ರೂಮೆಲ್ಲ ಸೆಲೆಕ್ಟ್ ಆದಂಗೆ ನಾವು ಲಗೇಜೆಲ್ಲ ಸೆಟಲ್ ಮಾಡಿ ಅದಾದಂಗೆ ನಾವು ಹೋಗಿದ್ದೆ ಪೂಲ್ ಕಡೆಗೆ. ಸೊ ನಾವು ಹೋದಾಗ time around already 4 o'clock, 4:30 ಆಗಿತ್ತು. ಸೊ ಅಷ್ಟು ಇನ್ನೂ ಚಳಿ ಸ್ಟಾರ್ಟ್ ಆಗಿರಲಿಲ್ಲ. ಸೊ ಅದರಿಂದ ಡೈರೆಕ್ಟಾಗಿ ನಾವು ಹೋಗಿದ್ದೆ ಪೂಲ್ ಕಡೆಗೆ. ಪೂಲಲ್ಲಿ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ರು. ನೋಡ್ತಿರ್ಬೋದು ನೀವು ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ. ನನ್ನ ಜೊತೆ ನನ್ನ ಅಕ್ಕ ಮತ್ತು ನನ್ನ ತಂಗಿ ಹಾಗೆ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. 4:30 ಹಂಗೆ ಪೂಲಲ್ಲಿ ಇಳಿದವರು ನಾವು ಈಚೆ ಬಂದಾಗ ಆಲ್ರೆಡಿ 6, 6:30 ಆಗೋಗಿತ್ತು. 7 ಓ ಕ್ಲಾಕಿಗೆ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಸೊ ಫ್ರೆಶ್ ಅಪ್ ಆಗಿ ಎಲ್ಲರೂ 7, 7:15 ಆ ಥರ ಪಾರ್ಟಿ ಹಾಲ್ ಹತ್ರ ಹೋಗೋಕ್ಕೆ ರೆಡಿ ಆದ್ವಿ. ನೋಡ್ತಿರ್ಬೋದು, ಆಲ್ರೆಡಿ ಎಲ್ಲರೂ ಫ್ರೆಶ್ ಆಗಿ ನಿಂತಿದ್ದಾರೆ. ಪೂಲಲ್ಲಿ ಆಡಿದ್ರಿಂದ ಟಯರ್ಡ್ ಆಗಿತ್ತು ಸ್ವಲ್ಪ. ಸೊ ಆದರೂ ಫ್ರೆಶ್ ಅಪ್ ಆಗಿ ನಾವು ಎಂಟ್ರಿ ಆಗಿದ್ದೇನೆ ಪಾರ್ಟಿ ಹಾಲ್ಗೆ. ನೋಡುತ್ತಾ ಇರ್ಬೋದು, ಪಾರ್ಟಿ ಹಾಲ್ ಆಲ್ರೆಡಿ ರೆಡಿ ಆಗಿತ್ತು. ತುಂಬ ಜನ ಆಲ್ರೆಡಿ ಅಸೆಂಬಲ್ ಆಗಿದ್ದರು ಹಾಲಲ್ಲಿ. ನಾವೇ ಸ್ವಲ್ಪ ಲೇಟ್ ಕಮ್ಮರ್. ಸೊ ಬಂದಂಗೆ ಇನ್ನೇನು DJ ಎಲ್ಲ ಸ್ಟಾರ್ಟ್ ಆಗಬೇಕಿತ್ತು. ಸ್ವಲ್ಪ ಎಲ್ಲ ಫುಡ್ಡಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದರು. ನಾವು ಬುಕ್ ಮಾಡಿದ್ದ ರೆಸಾರ್ಟ್ ಬಂದು ಕೂರ್ಗ್ ಮಹಾರಾಜ್ ಅಂತ ಹೇಳಿ. ಅಲ್ಲಿ ಬಫೆ ಸಿಸ್ಟಮ್ ಇತ್ತು, ಫುಡ್ ಸಿಸ್ಟಮ್ ಎಲ್ಲ. ಹಾಗೆ ಆರ್ಕೆಸ್ಟ್ರಾ ಅರೇಂಜ್ ಮಾಡಿದರು, DJ music ಎಲ್ಲ ಇತ್ತು. ಎಲ್ಲರೂ ಡ್ಯಾನ್ಸ್ ಹಾಗೆ ಸಿಂಗಿಂಗ್ ಎಲ್ಲ ಇತ್ತು.
ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, ಹೇಗೋಯ್ತು ಟೈಮು ಅನ್ನೋದೇನೆ. ಚಳಿ ಕೂಡ ಆಗಲಿಲ್ಲ ಡ್ಯಾನ್ಸ್ ಜೊತೆಗೆ. ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ. ಹಾಗೆ ನ್ಯೂ ಇಯರ್ ಬಂದೇ ಬಿಡ್ತು. Count down start, 3, 2, 1, happy new year. So ನಮ್ಮದು ಹ್ಯಾಪಿ ನ್ಯೂ ಇಯರ್ ಹೇಗೆ ಸ್ಟಾರ್ಟ್ ಆಯಿತು ಅಂತಂದರೆ ವಿತ್ ಫೈಯರ್ಸಲ್ಲಿ ಸ್ಟಾರ್ಟ್ ಆಯಿತು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ನನಗೆ ಈ ರಾತ್ರಿ ಅಂತೂ ಮೆಮೊರಿಯಬಲ್ ನೈಟ್ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಆಯಿತು, ತುಂಬ ಎಂಜಾಯ್ ಮಾಡಿದ್ವಿ. ಹೇಗೆ ಟೈಮ್ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ ನಮಗೆ, ಅಷ್ಟು ಚೆನ್ನಾಗಿತ್ತು. ಹಾಗೆಯೇ ಕೇಕ್ ಕಟ್ಟಿಂಗ್ ಇತ್ತು. ಕೇಕ್ ಕಟ್ಟಿಂಗ್ ಆಗ್ತಿದ್ದಂಗೆ ಎಲ್ಲರೂ ಕೇಕ್ ಎಲ್ಲ ತಿಂದು ಹಾಗೆ <laughs> ಚೆನ್ನಾಗಿತ್ತು, ಒಂಥರ ಮೆಮೊರಿಯಬಲ್ ಆಗಿ ಇತ್ತು ಅಂತ ಹೇಳ್ಬೋದು. ಇನ್ನೂ ಎಲ್ಲರದು ಮುಗಿಲೇ ಇಲ್ಲ ಸೆಲೆಬ್ರೇಷನ್ನು. ಸೊ ಪಾಪು ಇದ್ದಿದ್ದರಿಂದ ನಾವು ಕೇಕೆಲ್ಲ ಕಟ್ಟಿಂಗ್ ಆದಮೇಲೆ ಹೋಗಿ ರೆಸ್ಟ್ ಮಾಡೋಕೆ ಹೋದ್ವಿ. ರೆಸ್ಟಿಗೂ ಮೊದಲೇ ಒಂದು ಗ್ರೂಪ್ ಫೋಟೋ ತೆಕ್ಕೊಂಡ್ವಿ. ಗ್ರೂಪ್ ಫೋಟೋ ತೆಗೆದು ನಮ್ಮ ಈ ನ್ಯೂ ಇಯರ್ ಸೆಲೆಬ್ರೇಷನ್ ಪಾರ್ಟಿನ ಇಲ್ಲಿಗೆ ಮುಗಿಸಿ ನಾನು ಹೋದ್ವಿ ಮಲ್ಕೊಳ್ಳೋಕ್ಕೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.